ಇವತ್ತು ನಾನು ಹೇಳ್ಕೊಡ್ತಾ ಇರುವಂಥದ್ದು ಇದು ಅಂತಿಂಥ ರಸಮಲ್ಲ, ಇದೊಂದು ಅದ್ಭುತವಾಗಿರುವಂತಹ ಮಳೆಗಾಲಕ್ಕೆ ಹೇಳಿ ಮಾಡಿಸಿರುವಂತಹ ರಸಂ. ಬಟ್ಲುಗಟ್ಟಲೆ ಅನ್ನನ ಮೊರೆಸ್ಕೊಂಡು ಸೂಪರಾಗಿ ತಿಂದುಬಿಡಬೇಕು, ಬಾಯಿಗೆ ಸಖತ್ತಾಗಿ ರುಚಿ ಕೊಡಬೇಕು. ಹಾಗೆಯೇ ಶೀತ, ಗಂಟ್ಲು ನೋವು, ಕಫ ಎಲ್ಲ ಬಂದು ಬಾಯಿ ರುಚಿನೇ ಹೊರಟೋಗಿದೆ. ಹಾಗೆಯೇ ಈ ಸ್ವಲ್ಪ ರಸಮನ್ನು ಕುಡಿದ್ಬಿಟ್ಟು ಸರಿ ಮಾಡ್ಕೊಳ್ಳೋಣ ಅಂತ ಇರಬೇಕು ಅಂತಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ನಮಸ್ತೆ ಎಲ್ರಿಗೂ. ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ತುಂಬ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಈ ಸೂಪರ್ ಆಗಿರುವಂಥ ಖಡಕ್ಕಾಗಿರುವಂಥ ನಾಟಿ ಸ್ಟೈಲಲ್ಲಿ ಮಾಡುವಂಥ ರಸಮನ್ನು ಮಾಡೋದಕ್ಕೆ ನಾನು ಎರಡು ಟೊಮೆಟೊ ಹಣ್ಣನ್ನು ತಗೊಂಡಿದ್ದೇನೆ. ಅಂದರೆ ಇದನ್ನು ನೀವು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇದರ ಪೇಸ್ಟನ್ನು ಮಾಡಿಬಿಟ್ಟು ನಾವು ಈ ರಸಮನ್ನು ಮಾಡುವಂಥದ್ದು. ಟೊಮೆಟೊನ ಕಟ್ ಮಾಡಿರುವಂಥ ಟೊಮೆಟೊನ ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಇದನ್ನ ಕೈಯಿಂದ ಹಿಚುಕಿಬಿಟ್ಟು ಬೇಕಾದರೂ ಮಾಡ್ಬೋದು. ಆದರೆ ಇವತ್ತು ನಾನು ಇದೆಲ್ಲದನ್ನು ರುಬ್ಬಿಟ್ಟು ಮಾಡುವಂಥ ವಿಧಾನವನ್ನು ತುಂಬ ಸಿಂಪಲ್ ಆಗಿರುವಂಥ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ರುಬ್ಕೊಳ್ಳುವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೀವು ಮಿಕ್ಸಿಗೆ ಸೇರಿಸ್ಕೋಬೇಕು. ಇಲ್ಲದಿದ್ದರೆ ಕೆಲವರು ಏನು ಮಾಡ್ತಾರೆ, ಹುಣಸೆಹಣ್ಣು ಮತ್ತು ಟೊಮೆಟೊನ ಕಿವುಚ್ಬಿಟ್ಟು ಹಾಕ್ತಾರೆ. ಕಿವುಚೋದೇನು ಬೇಡ, ಈ ಥರ ಮಾಡಿದರೆ ಸೂಪರಾಗಿ ಬರುತ್ತೆ, ತುಂಬ ಅದ್ಭುತವಾಗಿ ಬರುತ್ತೆ. ರುಬ್ಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಈಗ ಒಂದು ರೋ ರಾ ಆಗಿರುವಂತಹ ನಾವು ರಸಂ ಪುಡಿಯನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ಚಮಚದಷ್ಟು ಕಾಳುಮೆಣಸು, ಒಂದು ಚಮಚದಷ್ಟು ಜೀರಿಗೆ, ಏಳೆಂಟೆಸಲು ಬೆಳ್ಳುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಇದಿಷ್ಟು ನಾವು ಏನಂತ ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಒಂದು ಕುಟ್ಟಾನಿಗೆ ಹಾಕಿಬಿಟ್ಟು ಚೆನ್ನಾಗಿ ಕುಟ್ಬಿಟ್ಟು ಜಜ್ಜಿಬಿಟ್ಟು ರಾ ಇಂಗ್ರೀಡಿಯೆಂಟ್ಸನ್ನೇ ನಾವು ಪುಡಿ ಮಾಡಿಕೊಂಡು ಏನು ಅಂತಂದರೆ ಆ ರಸಮದು ಪುಡಿಯನ್ನು ರೆಡಿ ಮಾಡ್ಕೋಬೇಕು. ಇದನ್ನ ನೀವು ರುಬ್ಬಿಟ್ಟು ಪೇಸ್ಟ್ ಮಾಡಿದರೆ ಆ ಫ್ಲೇವರ್ ಬರಲ್ಲ. ಈ ಥರ ಗುದ್ಬಿಟ್ಟು ಪುಡಿ ಮಾಡಿಕೊಂಡು ತರಿ ತರಿಯಾಗಿರಬೇಕು. ನೋಡಿ ಕಾಣ್ತಾ ಇದೆಯಲ್ವಾ, ಈ ಥರ ತರಿ ತರಿ ಇರಬೇಕು. ಆವಾಗಲೇ ಆ ರಸಮ್ಗೆ ಅದ್ಭುತವಾಗಿ ಫ್ಲೇವರ್ ಬರೋದು. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿ ಸಾಸಿವೆ ಹಾಗೆಯೇ ಒಣಮೆಣಸು ಕರಿಬೇವನ್ನು ಹಾಕಿಬಿಟ್ಟು ಫಸ್ಟ್ ಒಗ್ಗರಣೆನ ಕೊಟ್ಕೊಳ್ಳಿ. ಒಗ್ಗರಣೆಗೆ ಬೇಕಾದರೆ ಒಂದೆರಡು ಬೆಳ್ಳುಳ್ಳಿಯನ್ನು ಕೂಡ ಜಜ್ಕೊಂಡು ಹಾಕೋಬೋದು. ಅದಾದ ನಂತರ ರೆಡಿ ಮಾಡಿಟ್ಟಿರುವಂಥ ಹುಣಸೆಹಣ್ಣು ಮತ್ತು ಟೊಮೆಟೊದು ಪೇಸ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀರೆಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ತೆಳ್ಳಗೇನು ಬೇಡ, ನೀರನ್ನು ನೋಡಿಕೊಂಡು ಹದ ಮಾಡ್ಕೊಳ್ಳಿ. ರುಚಿಗೆಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಇಂಗು ಹಾಕಿದರೆ ರಸಂ ಫ್ಲೇವರ್ ಅದ್ಭುತವಾಗಿರುತ್ತೆ. ಇಂಗನ್ನು ಒಗ್ಗರಣೆಗೆ ಕೊನೆಯಲ್ಲಿ ಬೇಕಾದರೂ ಹಾಕೋಬೋದು.
ಒಂದು ಸರಿ ಟೊಮೆಟೊ ಹಣ್ಣು ಮತ್ತು ಹುಣಸೆ ಹಣ್ಣು ಹಾಕಿದ ರಸ ಕುದಿಬೇಕು. ಚೆನ್ನಾಗಿ ಕುದಿದಾದ ನಂತರ ನಾವೇನು ಅಂತಂದರೆ ರೆಡಿ ಮಾಡಿಟ್ಕೊಂಡಿದ್ವಲ್ವ ತರಿ ತರಿಯಾಗಿರುವಂಥ ರಸಂ ಮಸಾಲ, ಅದನ್ನ ನಾವು ಹಾಕೋಬೇಕು. ಹಾಕ್ಕೊಂಡು ಉರಿಯನ್ನು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಳ್ಳಿ, ಜಾಸ್ತಿ ಬೇಡ. ಈ ಮಸಾಲೆ ಹಾಕಿದ ನಂತರ ನಮಗೆ ಸ್ವಲ್ಪನೇ ಸ್ವಲ್ಪ ಒಂದು ರೌಂಡ್ ಅಷ್ಟೇ ಇದು ಕುದಿಬೇಕು. ಇದು ಪೂರ್ತಿ ಕುದಿದ್ರೆ ಅದರ ಫ್ಲೇವರ್, ಹಸಿ ಫ್ಲೇವರ್ ಹೊರಟೋಗುತ್ತೆ. ಈ ಮಸಾಲದು ಫುಲ್ ಹಸಿ ಫ್ಲೇವರ್ ಹೋಗಬಾರ್ದು. ಒಂದು ರೌಂಡ್ ಇದನ್ನ ಕುದಿಸಿ ಆದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಮತ್ತೆ ಹೇಳ್ತಾ ಇದ್ದೇನೆ, ರಸಂ ಮಸಾಲೆ ಹಾಕಿದ ನಂತರ ಜಾಸ್ತಿ ಕುದಿಸುವಂಗಿಲ್ಲ. ಒಂದು ರೌಂಡ್ ಕುದಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಟವನ್ನು ನೀವು ಬಂದ್ ಮಾಡ್ಬೋದು. ಸೂಪರ್ ಆಗಿರುವಂಥ ಬಾಯಿ ನೀರೂರಿಸುವಂಥ ರಸಂ ರೆಡಿಯಾಗಿದೆ. ಇದಕ್ಕೇನು ಅಂತಂದರೆ ಕೊನೆಯದಾಗಿ ಕೆಲವರಿಗೆ ಒಂದು ಸ್ವಲ್ಪ ಸ್ವೀಟಿಶ್ ಫ್ಲೇವರ್ ಇಷ್ಟ, ಆ ಥರ ಇದ್ದರೆ ನೀವು ಒಂಚೂರು ಬೆಲ್ಲನ ಸೇರಿಸ್ಕೋಬೋದು. ಸ್ವಲ್ಪನೇ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೋದು. ಬೆಲ್ಲ ಹಾಕಿಲ್ಲದಿದ್ದರೂ ನಡೀತದೆ, ಏನು ತೊಂದರೆ ಇಲ್ಲ. ಇಳಿಸ್ಬಿಟ್ಟು ಇವಾಗ ಇದು ನಮಗೇನು ಅಂತಂದರೆ ರೆಡಿ ಆಗಿದೆ. ಕುಡಿಯೋದಕ್ಕೆ ಕೂಡ ಸೂಪರ್ ಆಗಿರುತ್ತೆ, ಅದ್ಭುತವಾಗಿರುತ್ತೆ. ಯಾವ ಥರ ಫ್ಲೇವರ್ ಇರುತ್ತೆ ಅಂತಂದರೆ ನಿಮಗೆ ಅದನ್ನ ಆ ಮಸಾಲೆ, ಹಸಿ ಮಸಾಲೆ ಇರುತ್ತಲ್ವ ನಾವು ರೆಡಿ ಮಾಡ್ಕೊಂಡಿರೋದು, ಅದರ ಫ್ಲೇವರ್ ಇಳಿಸ್ತಾ ಇರುವಾಗಲೇ ಬರುತ್ತೆ. ಊಟಕ್ಕೆ ಕೂಡ ಖಡಕ್ಕಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಅಂತಂದರೆ ಮಳೆ ಟೈಮಲ್ಲಿ ಗಂಟಲು ಸರಿ ಇಲ್ಲ, ನೆಗಡಿ ಆಗಿದೆ, ಕೋಲ್ಡ್ ಆಗಿದೆ, ಸ್ವಲ್ಪ ಕುಡ್ ಕುಡ್ಬಿಡೋಣ, ಬಾಯಿ ಸರಿಯಾಗುತ್ತೇನೋ ಅಂತ ನೋಡಿದರೆ ಅದಕ್ಕೆ ಕೂಡ ನಿಮಗೆ ಇದು ತುಂಬ ಅಂತಂದರೆ ಹೇಳಿ ಮಾಡಿಸ್ದಾಗಿರೋ ಈ ಒಂದು ರಸಮ್ ಇದ್ದರೆ ನಮಗೆ ಸಾಂಬಾರು ಬೇಕಾಗಿರಲ್ಲ, ಜಾಸ್ತಿ ಪಲ್ಯ ಸೈಡ್ ಡಿಶ್ಗಳು ಕೂಡ ಬೇಕಾಗಿರಲ್ಲ. ತುಪ್ಪನ ಹಾಕ್ಕೊಂಡು ಬಿಸಿ ಬಿಸಿ ಅನ್ನನ ಊಟ ಮಾಡ್ತಾಯಿದ್ರೆ ಅದರ ಮಜಾನೇ ಬೇರೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. Thank.